ಮತ್ತೆ ಜಾರ್ನುಂಡೆ ಗೊತ್ತ.
ಒಂದು ಐಫೋನ್ ತಗೊಂಡು ದೊಡ್ಡ.
ಇವ ಪುಂಡಿ ಬೇಯಿಸ್ತಾ ಇದ್ದಾನೆ. ಹಲೋ ಗಾಯ್ಸ್, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಹೋಗ್ತಿದ್ದೇವೆ ಒಂದು ಫಂಕ್ಷನ್ಗೆ, ಬೈಕಿಗೆ ಅಂತ ಹೋಗ್ತಿದ್ದೇವೆ. ನಾನು ಒಬ್ಬನೇ ಅಲ್ಲ, ನನ್ನ ಅಮ್ಮ ಕೂಡ ಇದ್ದಾರೆ. ಅವರು ತುಂಬ ಹಿಂದಿದ್ದಾರೆ, ಅವ್ರು ನಡ್ಕೊಂಡು ಬರೋದು ಸ್ಲೋ. ಮತ್ತು ಇಲ್ಲಿ ಫುಲ್ಲು ಸ್ಲೋಪು, ಜಾರ್ಲಿಕ್ಕೆ ಜಾರ್ತದೆ ಫುಲ್ಲು. ಡೈಲಿ ವ್ಲಾಗ್ ಹಾಕಲಿಕ್ಕೆ ಆಗ್ತಿಲ್ಲ, ಯಾಕೆಂದರೆ ಕಂಟೆಂಟ್ ಇಲ್ಲ. ಮತ್ತು ಈಗ ಕೆಲಸ ರಸಲ್ಲಿ ಹೋಗ್ತಿಲ್ಲ. ಹೊಸ ಕಟ್ಟಿಂಗ್ ಮಾಡಿದ್ದೇನೆ, ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಗೈಸ್. ಫ್ರೆಂಚ್ ಕಟ್ ಗಡ್ಡ ಅವರಿಗೆ ಬರ್ತಿದೆ, ತೋರಿಸ್ತೇನೆ ನೋಡಿ, ಹಿಂದೆ ಇರ್ತಾರೆ. ಎಂಟ್ರಿ ಆಗ್ತಿದೆ ನೋಡಿ. ಅಲ್ಲಿ ಜಾರ್ತದೆ, ಅಲ್ಲಿ ಫುಲ್ ಜಾರ್ತದೆ ಗೈಸ್. ನಾನು ನಡ್ಕೊಂಡು ಬರೋದೇ ಕಷ್ಟದಲ್ಲಿ. ಒಣಕೆ ಹೋಬವ್ವ
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ದೀಲ್ ಇಡೀ ಬ್ಯಾಗಿಗೆ
ಯಾನ್ ದೀವಡ
ದಿಲೆ ಮಾರ್ಯಾರ.
ಸುರುಕಿ ಬಂಡ್ರೆ ಆಯ್ತು.
ಸಮಯ ಈಗ ಸರಿ ಸುಮಾರು ಎಂಟು ಇಪ್ಪತ್ನಾಲ್ಕಾಗಿದೆ. ಎಂಟು ಮೂವತ್ತಕ್ಕೆ ಬಸ್ ಇರೋದು. ಅಮ್ಮಂತೂ ಭಾರಿ ಸ್ಲೋ ಆಗಿ ನಡೀತಿದ್ದಾರೆ. ಆರು ನಿಮಿಷದಲ್ಲಿ ಎತ್ತಬೇಕು. ಹೇಗೆ ಎತ್ತುದು ನೋಡಬೇಕು. ನೋಡಿ, ಇನ್ನು ಬ್ಯಾಕಲ್ಲಿದ್ದಾರೆ ಅಲ್ಲಿ. ರೀಚ್ ಆಗೋಕ್ಕೆ ಟೈಮ್ ತುಂಬಾ ಕಮ್ಮಿ ಇದೆ. ನಮ್ಮ ಶಿಷ್ಯ ನೋಡಕತ್ತವನೇ.
ಬಸ್ ಸ್ಟ್ಯಾಂಡಿಗೆ ರೀಚಾಗಿ ಬಸ್ಸು ಕೂಡ ಸಿಕ್ತು. ಬಸ್ಸಲ್ಲಿ ಮಾತಾಡೋಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಭಯ ಆಗುತ್ತೆ. ಆಮೇಲೆ ರಿಕ್ಷಾ ಸಿಕ್ತು. ರಿಕ್ಷಾ ಇಲ್ಲಿಂದ ನನ್ನ ಮಾವಂದು ರಿಕ್ಷಾ ಸಿಕ್ತು. ಅಲ್ಲಿಂದ ನಾವು ಹಾಲ್ಗೆ ಬಂದ್ವಿ.
ಫುಲ್ಲ ಮೂಲೆ ಪೋಂದುಲ್ಲೇರ.
ಹಾಲ್ ಹೆಂಗಿದೆ ಅಂತ ನಾನು ತೋರಿಸ್ತೀನಿ ನೋಡಿ.
ನೋಡಿ ಇಲ್ಲಿ ಬೆಕ್ಕು. ಇಲ್ಲಿ ಇದಿಡ್ತಿದ್ದೇವೆ, ಮಾಲ್ಟ್ ಇಡ್ತಾ ಇದ್ದೇವೆ ವಿಖ್ಯಾತ ಶೆಟ್ಟಿ ಜೊತೆಗೆ.
ಯಾವ್ದ ಯಾವ ಏ ಇವರೆಲ್ಲ ಎಂತೆಲ್ಲ ಮಾಡ್ತಾರೆ. ಇವನು ಒಂದು ಐಫೋನ್ ತಗೊಂಡು ದೊಡ್ಡ
ಇವನು ನೋಡಿ ಮೊಬೈಲ್ ಹೊತ್ಕೊಂಡು ಕೂತಿದ್ದಾನೆ, ಬರುದು ಕಾಣುದಿಲ್ಲ.
ಸ್ಟೈಲ್ ಎಲ್ಲ ಮಾಡ್ತಾನೆ, ತುಂಬಾ ಸ್ಟೈಲ್ ಮಾಡ್ತಾನೆ.
ಕೂದಲೆಲ್ಲ ತುಂಬಾ ಬಂದಿದೆ.
ಮೊಬೈಲ್ ಎಲ್ಲ ಸ್ಟೈಲಲ್ಲಿ ಮೊಬೈಲ್ ಎಲ್ಲ ಹೊತ್ಕೊಂಡು ಸ್ಟೈಲಲ್ಲಿ ಮೊಬೈಲ್ ಎಲ್ಲ ಹೊತ್ಕೊಂಡು.
ಇವ ಪುಂಡಿ ಬೇಯಿಸ್ತಾ ಇದ್ದಾನೆ, ಪುಂಡಿ ಬೇಯಿಸ್ತಾ ಇದ್ದಾನೆ.
ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಇನ್ನು ಜ್ಯೂಸ್ ಕುಡಿಯೋಕೆ ಬರ್ತಾ ಇಲ್ಲ, ಜ್ಯೂಸ್ ಅಲ್ಲ ಮಾಲ್ಟ್. ಬಾರಿ ಜೋರಾಗಿ ಮಳೆ ಬರ್ತಾ ಉಂಟು ಗೈಸ್ ಇಲ್ಲಿ.
ಆಮೇಲೆ ಎಲ್ಲ ಫಂಕ್ಷನ್ ಆದಮೇಲೆ ನಾವು ಬಸ್ಗೆ ಅಂತ ಕಾಯ್ತಾ ನಿಂತ್ವಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಬಸ್ ಸಿಕ್ತು. ಬಸ್ಸಲ್ಲಿ ನೋಡಿ ಆಮೇಲೆ ನಾವು ನಮ್ಮ ಊರಿಗೆ ಬಂದು ಮತ್ತೆ ನಾವು ಹೋಗ್ಬೇಕಾದ್ರೆ ಭಾರಿ ಮಳೆ ಬಂತು. ಮಳೆಯಿಂದ ಕೊಡೆ ಇಟ್ಕೊಂಡು ನಡ್ಕೊಂಡು ಬಂದ್ವಿ ಬಂದ್ವಿ ಬಂದ್ವಿ. ಶರ್ಟ್ ಹೇಗುಂಟು ಅಂತ ಕಮೆಂಟ್ ಮಾಡಿ ಹೇಳಿ. ಶರ್ಟ್ ನಂದಲ್ಲ, ಇದು ನಂದು ಅಣ್ಣದ್ದು ಶರ್ಟ್.
ನಾನು ಬಡವ.
ಸ್ವಲ್ಪ ಸಾಂಬಾರಾಯಿತು. ನಾನು ಮತ್ತೆ ಅಲ್ಲಿ ಬಳಸುವಾಗೆಲ್ಲ ಬಡಿಸುವಾಗ ವೀಡಿಯೋ ಎಲ್ಲ ಮಾಡಲಿಲ್ಲ, ಯಾಕೆಂದರೆ ಅಲ್ಲಿ ಟೈಮೇ ಸಿಗಲಿಲ್ಲ. ಹಾಗಾಗಿ ಯಾವಾಗ ವೀಡಿಯೋ ಮಾಡಲಿಲ್ಲ. ಕಾಂಕ್ರೀಟ್ ಮಾರ್ಗ ಜಾರ್ತದೆ ಅಂತ ಮಣ್ಣಿನ ಮಾರ್ಗದಲ್ಲಿ ಹೋಗ್ತಿದ್ದಾರೆ ನನ್ನಮ್ಮ. ಮಣ್ಣಿನ ಮಾರ್ಗ, ಕಾಂಕ್ರೀಟ್ ಮಾರ್ಗ ಜಾರುತ್ತಿದೆ.
ಈ ವಿಡಿಯೋ ಅಲ್ಪನೆ ಮಂಗಿ
ದೋಮ್ ದನನನನನ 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 ದೋಮ್ ದನನನನ.
ಮತ್ತೆ ಜಾರ್ನುಂಡೆ ಗೊತ್ತ ಲಕ್ಕಬೆ ಮುರಣಿಯನ್ನು ಮಿತ್ತು ಬರ್ತಾನೆ ನನಗೆ ಜಾರು ಬಂಬೆ ಮಂಗ ತಲೆಗ ಮಲ್ಪೆ
ಜಾರುತ್ತಿದೆ.
ಎಲ್ಲಿ ಬೂರೆಡ ಸೊಂಟ ಬಲ್ಲಿಲ್ಲ ನಿಂಗೆ ಪೋಡಿಗೆ ಹಾಕು.
ಇವತ್ತಿನ ವ್ಲಾಗ್ ಇಷ್ಟೇ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಸಕು ಕರ ಕರೈ ಮಾಡಿ. Thank you so much for watching. Bye bye.